ಇಲ್ಲ.
ಏ ಇಲ್ಲ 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 ಇಲ್ಲ.
ಆ ಈಗ ಏನ್ ಹೇಳತೈತಿ? ಹಿಂದ್ಗಡೆ ತುಮ್ಡಿ ಆಗೋದು ಬೇಡ, ಗಪ್ ಹೋಗ್ರಿ.
Hello hello.
Hello, ಏ ಯಾವಾರ ಬಂದ್ ಮಾಡವಿದ್ರ ಇತ್ತು ಹೊರಗ್ ಬರ್ರಿ. ಆ ಕಡೆ ಮತ್ತೆ ಪೈಸ್ ಬಂದ್ ಮಾಡ್ರಿ. ಯಾವಾರ ತುಣ್ಯ ಪವರ್ ಇದ್ರ ಬಂದ್ ಮಾಡ್ತು. ಅವ್ರ ಗಂಡ್ ಮಕ್ಳು ಬರ್ರಿ, ಸ್ಟೇಜ್ ಮೇಲೆ ಹಚ್ಬೇಕಾದ್ರ ನೋಡುನು. ಆ ಕಡಿದೈತೆ ಮುಗುಳ್ ಸಣ್ಣಂಗ ಒಬ್ಬೊಬ್ಬದ. ಏನ್ ತಪ್ಪಾಗೈತಿ ಅವಂದ? ಇರ್ಲ ಅಲ್ಲಪ್ಪ.
ಹಲೋ, ದಯಮಾಡಿ ಏ ಏ ಇಲ್ಲಿ ಇಲ್ಲಿ ಟೀಮ್ ಹೊಡ್ರಿ ಮೊದಲು ಎಲ್ಲಾರು. ದಯಮಾಡಿ ಕೈ ಮುಗಿತು. ಏ ಇಲ್ಲಿ ಇಲ್ಲಿ ಎಲ್ಲ ಮಂದಿ ಏನಿರ್ಲ ನೀವು ಮೊದಲು ಹುಡುಗರ, ಈ ಜಾತ್ರಾ ಕಮಿಟಿ ಅವ್ರು ಏನಿದ್ರಲ್ಲ ಈ ಕಡೆ ಬರ್ರಿ ನೀವು ಎಲ್ಲಾರು. ಏ ನೀವ್ ಎಲ್ಲಾರು ಈ ಕಡೆ ಬರ್ರಿಪ್ಪ.
ಏ ಕಮಿಟಿ ಅವ್ರ ಈ ಕಡೆ ಹೊರಗೆ ಬರ್ರಿ ನೀವು. ಕಮಿಟಿ ಅವ್ರ ನೀವು ಕಡೆ ಬಂದ್ ಕೊಡ್ರಿ ಎಲ್ಲಾರು. ಏ ಕಮಿಟಿ ಅವ್ರ ಎಲ್ಲಾರು ಈ ಕಡೆ ಬರ್ರಿ. ಸ್ಕೈ ಈ ಕಡೆ ಎಲ್ಲಾರು ಬರ್ರಿ ನೀವು.
ಸರ್ ಊಟ ಮಾಡಿರಿ? ಏನೇನ್ ಮಾಡಿರಿ? ಆ ಮಟನ ನನಗ್ ಸ್ವಲ್ಪ ಬೇಕಿಲ್ಲ ಮತ್ತ. ಏ ಮಾವ ಹಂಗ ನೋಡತ್ತಿಲ್ಲ, ಸ್ವಲ್ಪ ತಾಮ್ರ ಬೇಕಿಲ್ಲ, ಏನಾಗಿತ್ತ? ಬುತ್ತಿ ಕಟ್ಕೊಂಡ್ ಬಂದಿರ ನಡೀತಿತ್ತಪ್ಪ. ಓಕೆ ಓಕೆ ಅಣ್ಣ, ಈಗೊಂದು ಗಜ ಚಿತ್ರದಿಂದ ಒಂದು ಗೀತೆಯನ್ನು ತರ್ತಾ ಇದೀವಿ, ಕೇಳಿ ಆನಂದಿಸಿ. ನಮ್ಮ ಇವತ್ತು ಮ್ಯೂಸಿಕ್ ಮೈಲಾರಿ ಅವರು ಬರೋಕ್ ಆಗೋದಿಲ್ಲ ಅಂದ್ರೆ, ಯಾಕಂದ್ರೆ ಅವ್ರು ಅಜ್ಜ ತೀರ್ಕೊಂಡಿದಾರಂತ, ಸ್ವಲ್ಪ ಅವ್ರ ದೊಡ್ಡಪ್ಪ ಅವ್ರ ದೊಡ್ಡಪ್ಪ ತೀರ್ಕೊಂಡಿದಾರಂತ, ಕ್ಷಮೆ ಇರ್ಲಿ.
ದೊಡ್ಡಪ್ಪರ ದೊಡ್ಡಪ್ಪರ. ಓಕೆ, ತಲೆ ಕೆಡಿಸ್ಕೊಬಿಡ್ರಿ ಮಾಮಗಳೇ, ಜಾನಪದ ಗೀತೆ ನಿಮ್ಗೆ ತಗೊಂಡ್ಬರ್ತೀನಿ ನಾವು. ಬಿಡಪ್ಪಾಜಿ. Track track track.
ಸಾಹಿತ್ಯ ಬರೆದವರು ಬೇರೆ ಯಾರು ಅಲ್ಲ, ಜನಮೆಚ್ಚಿದ ಜನಪದ ಕಲಾವಿದರು, ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಗಾಯಕರು ಮಾಳು ನಿಪನಾಳ್ ಅವರು. ಅವ್ರಿಗೊಮ್ಮೆ ಜ್ವರ ಚಪ್ಪಾಳೆ ಬರಲಿ. Thank you.
Okay, ಖಂಡಿತ ಧನ್ಯವಾದಗಳನ್ನ ತಿಳಿಸಿದಾಗ ವೇದಿಕೆ ಮೇಲೆ ಒಂದು ಅದ್ಭುತವಾದಂತಹ ನೃತ್ಯವನ್ನು ತೆಗೆದುಕೊಂಡು ಬರ್ತಾರೆ ನಮ್ಮ ತಂಡದ ಲತಾ ಕಜಿ ಅವರು. ಒಂದು ಅದ್ಭುತವಾದಂತ ಆ ಹುಡುಗಿ ಎಲ್ಲ ನನಗ ಹುಡುಗಿ ಇಲ್ಲ ಅನ್ನಲ್ಲ, ಯಾಕೆ ನಾವು ಹುಡುಗರತ್ತೆ ಕಾಣಲ್ಲ ಇವನೇ ನಿಮ್ನಗ ಹೆಂಗಂದೇವಿ? ಎಲ್ಲವನ್ನೂ ಕೂಡ ಸಮೀಪದ ಹೋಗಂದೇನ? ಓಕೆ, thank you ಅಂತ ಹೇಳ್ತಾ ನಾವು ಮಾಡೋದು ಕೇವಲ ತಮಾಷೆಗಾಗಿ. ನಿಮ್ಮ ಪ್ರೀತಿಯ ಚಪ ಏಯ್ ಏನೋ ನಾಲ್ಕು ವರ್ಷದ ಹುಡುಗನ ತಗೊಂಬರ್ಬೇಕಿಲ್ಲ, ನಾಲ್ಕು ಮಕ್ಕಳು ತಂದದ ನಾವ ಈಗ. ಅದಕ್ಕ ಹನುಮಂತಣ್ಣಜಿಯವರು ಒಂದೆರಡು ಅದ್ಭುತವಂತ ಡೈಲಾಗ್ ಅನ್ನು ಹೊಡಿತಾರ, ಕೇಳ್ರಿ, ಎಂಜಾಯ್ ಮಾಡ್ರಿ.
ಹಾಲ್ ಹಾಗೆ ನಮ್ಮ ಬಾಳು ಬೆಳಗುಂದಿ ಸರ್ ಅವರ ಅಭಿಮಾನಿ ಅಂತ ನಮ್ಮ ಕಲೆಯನ್ನು ಮೆಚ್ಚಿ ಐವತ್ತೊಂದು ರೂಪಾಯಿ ಕಲಾ ಕಾಣಿಕೆ ಕೊಟ್ಟಿದ್ದಾರೆ. ಅವ್ರಿಗೂ ಸಹ ಧನ್ಯವಾದಗಳು. Thank you, thank you so much.
ಕಮಲ್ದಿನ್ ಅವರು ಒಂದೂರ ಒಂದು ರೂಪಾಯಿ ಕೊಡ್ತಾರೆ ಅವ್ರಿಗೆ.
ಹುಡುಗರು ಅವನವನು ಚಂತನ ಬೆಳತನ ರಾತ್ರಿ ಅಳೋದು ಕುಡಿಯೋದು ನಾವ ಮಾಡೋದೆಲ್ಲ. ಒಂದ್ ನಿಮಿಷ ಕುಡಿದ್ರೇನ್ ನೀವು ನಮ್ಮ ಸಂಬಂಧ? ಕುಡ್ದಾರ ಇವ್ರು? ಕುಡಿಯೋರ್ ಯಾರು? ಅಳೋರ್ ಯಾರು? ಲಾಸ್ಟಿಗೆ ಸಾಯೋರ್ ಯಾರು? ಇವ್ರು ಅವ್ರು ಇವ್ರೇನ್ ಮಾಡ್ಯಾರ್ರಿ? ಬರೀ ಒಂದ್ ಹಾಡ ಆಡ್ತಾರಂತ ಕರ್ಮ ಅದ ನಮ್ಮದು. ಹಾ, ಓಕೆ, thank you ಅಂತ ಹೇಳ್ತಾ ಏನ್ರ ಮಾತಾಡ್ತೀರೇನ್ರಿ?
ಹಲೋ, ಏನಿಲ್ಲ, ಆಮೇಲೆ ಮಾತಾಡ್ತೇನೆ.
ಏನಿಲ್ಲಲ್ಲ. ಓಕೆ, thank you ಅಂತ ಹೇಳ್ತಾ ಒಂದು ಅದ್ಭುತವಂತ ಗೀತೆಗೆ ಧ್ವನಿ ಆಗ್ತಾ ಇದೀವಿ, ಕೇಳಿ ಎಂಜಾಯ್ ಮಾಡಿ ಬಿಡು ಮಾಮ ಟ್ರ್ಯಾಕ್. ನನಗ
ಅವ್ರ ಕಾಕ ಅನ್ಸ್ಕೋತಾರ, ನಿನಗೆ ಯಾಕೆ ಅಷ್ಟೊಂದ್ ತ್ರಾಸ?
ಅದನ್ನ ನಮ್ಮ ಮಾಮ ಹೇಳಕತ್ತಿ ನಾನು, ಮಾಮ ನೀ ಚಂದ ಇರ್ಬೇಕು ಒಟ್ಟ ನನಗ.
ಇಲ್ಲಿ ಬಂದರ ಹೇಳದನ್ನ ಸ್ವಲ್ಪ ಕೇಳ್ತೈತಿ, ಹೇಳು.
ಏನ ಮಾಮ ನೀನ ಕೊಟ್ಟಿಲ್ ರೊಕ್ಕ? ನಿಮ್ ಮಗ
ಏ ಮಾರೇ, ನಮ್ ಕಾಕ ಕೊಟ್ಟನ್ ಬಾರೋಪ.
ಆ ಸುದ್ದ ಆತ್ ಬಿಡು ನೀನು.
ಯಾಕ ನಿನ್ನೆ ಸಿಗ್ಲಿಲ್ಲ ಅಂತ ಹೊಟ್ಟೆಗಿಚ್ಚ?
ಅಪ್ಪಿ ನನಗೆ ಎರಡ್ನೂರು ರೂಪಾಯಿ ಬಂದಿತ್ತು ಬಹುಮಾನ.
ಹಾ,
ಡಬಲ್ ಡಬಲ್ ಡಜನ್ ನಮ್ಮ ಏನಿದ್ರು ಅವಿ.
ಎಲ್ಲಿ ಎಲ್ಲಿ ಕಂಡೇ ಇಲ್ಲ.
ಆದ್ರೂ ನಿಮಗೊಂದ್ ಮಾತು ಹೇಳ್ತೀನಿ ಕೇಳವಿ ಅಣ್ಣ.
ಏನಂತ? ಹಾ
ಎಲ್ಲದಿರೋ ನಮ್ಮ ಹುಡುಗರು? ನಮ್ಮ ಹುಡುಗರಿಗೊಂದು ಕಿವಿ ಮಾತಣ, ಬೇಕಂದ್ರ ಸೆಪ್ಟಿಕ್ ಇರೋ ಇಂಜೆಕ್ಷನ್ ಮಾಡಿಸ್ಕೋರ್ರಿ, ಲಿಪ್ಟಿಕ್ ಹಾಕೋ ಹುಡುಗಿಯರ್ನ ಯಾವತ್ತೂ ನಂಬಕ್ ಹೋಗ್ರ ಮೊಮ್ಮಗಳೇ.
ಹ್ಮ್ ಅದೇ ರೀತಿ ಇಂಥದ ಈ ತರ ಡೈಲಾಗ್ ಹೇಳೋ ಹುಡುಗರು ನಾವು ನಂಬೋದೇ ಇಲ್ಲ.
ಯಾರು ಡೈಲಾಗ್ ಹೇಳ ಜಾಯಮಾನ ನಮ್ಮದು.
ನಾವು. ಮತ್ತೆ ಈಗೇನ್ ಮಾಡತ್ತಿ?
ಏನಿದ್ರು ಗೆರ್ರಿ ಹೊಡೆದ್ ಸೊಂಟ ಹೊಡೆದ್ ಕೇಳೋ ಬಿಡ ಜಾಯಮಾನ ನಮ್ಮದು.
ಎಲ್ಲಿ ಹೊಡ್ದಿ ಗೆರ್ರಿ?
ಆ ಎಲ್ಲೆಲ್ಲೇ ಹೊಡೆದೇವ್ ನಾವು, ನೀನ್ ಹೊಡೆದ್ರ ಕಣ್ಣು ಕುಲ್ಡಕ್ಕ ಒಪ್ಪಿ ನಿನ್ನಗ.
ಗೆರ್ರಿ ಎಲ್ಲಿ ಹೊಡ್ದಿ? ಹಂಗೇನಿಲ್ಲ, ತೋರ್ಸ್ ನೋಡಮ್ ಹೆಂಗಿಲ್ಲಿ ಗೆರ್ರಿ ಹೊಡಿ ನೋಡು, ಹೊಡಿ ಈಗ.
ಆ ನಾವು ಗೆರಿ ಹೊಡೆಯಂಗ್ಲವಿ, ಗೆರಿ ಹೊಡೆದ್ರ ಕಾಣಂಗ್ಲ ಲಕ್ಷ್ಮಣ ರೇಖೆ ಅದು.
ಅಬಾ ಬಾ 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 ಅಂತ ಪೆನ್ಸಿಲ್ ಎಲ್ಲ ನಿಮ್ಮ ಹತ್ರ?
ಹಾ, ಆದ್ರೂ ಇನ್ನೊಂದು ಮಾತ, ಇವನವನ ನಲ್ವತ್ತು ರೂಪಾಯಿ ಮೂವತ್ತು ರೂಪಾಯಿ ಮೇಕಪ್ ಹಾಕೊಳ್ಳೋ ಇವ್ರಿಗೆ ಇಟ್ಟಿರ್ಬೇಕಾದ್ರೆ ಎರಡೆರಡು ಲಕ್ಷ ರೂಪಾಯಿ ಮೂರು ಮೂರು ಲಕ್ಷ ರೂಪಾಯಿ ಗಾಡಿ ಕೊಂಡಿ ಬಿಡು ಗಿಡ್ಕೊಂತ ತಿರ್ಗಾಡ್ತೇವೆ ನಾವು, ನಮಗೆ ಇಟ್ಟಿರ್ಬೇಡ ಮೊಮ್ಮಗಳೇ.
ಹಾ, ಯಾರ ಮೇಕಪ್?
ಹಾ
ನಾವ ಮೇಕಪ್ ನಾವ ಮಾಡ್ಕೋತೀವ?
ಹಾ
ನಾವ್ ಮಾಡ್ಕೋತೀವನ್ರಿ? ನೀವ್ ಮಾಡ್ಕೋತೀರಿಲ್ಲ? ಹೆಣ್ಮಕ್ಳಲ್ರಿ, ಗಂಡ್ಮಕ್ಳು ಮಾಡ್ಕೋತೀರಿ ಎಲ್ಲ ಸುಳ್ಳ ಸುಳ್ಳ.
ಏ ಮಾಮಗಳೇ, ಯಾರ್ದು ಪೇಸ್ ಚಂದದಪ್ಪ? ಅದಕ್ಕ ನಮ್ ಬಾಳಣ್ಣ ಸಾಂಗ್ ಬರ್ದಾನ.
ಹಾ, ಏನಂತ?
ಹುಡುಗೂರ ನಾವು ಹುಡುಗೂರ, ಹುಟ್ಟುವಾಗ ಹುಟ್ಟೇವ ಸುಂದರ.
ಅದೇ ರೀತಿ ನಾನು ಒಂದ್ ಸಾಂಗ್ ಬರ್ತೀನ್ರಿ.
ಏನಂತ?
ಹುಡುಗ್ಯಾರ ನಾವು ಹುಡುಗ್ಯಾರ, ಹುಟ್ಟುವಾಗ ಹುಟ್ಟೇವ ಸುಂದರ ಅಂತ ನಾವು ಬರ್ತೀವಿ.
ನಾ ಕೇಳಿಲ್ಲ ಇದನ್ನ ಮಾಮ, ಕೇಳಿಲ್ಲ ನಾವು. ನಮ್ಮ ಏನಿದ್ರು ಹುಡುಗರ ಸಾಂಗ್ ಫೇಮಸ್ ನಮ್ಮ.
ನಾವ್ ನಿಮ್ ತರ ಹೇಳ್ಕೊಂಡ್ ಹೇಳ್ಕೊಂಡ್ ಇದು ಮಾಡಂಗಿಲ್ಲ.
ಓಕೆ, thank you ಅಂತ ಹೇಳ್ತಾ
ಓಕೆ, thank you ರೀ. ನೀವೇ ನಾವೇನೇ ಮಾತಾಡಿದ್ರು ತಮಾಷೆಗಾಗಿ ಅಂತ ಹೇಳ್ತೀವಿ. ಮತ್ತೆ ಮಾವ, ಮತ್ತೆ ನೀ ಸೀರಿಯಸ್ ತಗೋಬೇಡ.
ಕರೆ ಕರೆನ ಮಾತಾಡ್ತಾರೆ, ಆದ್ರೂ ಸುಮ್ಮ.
ಮೊದ್ಲ ಒಲ್ಲೆಕ್ಕೆ ಕುಂತ್ಬಿಟ್ಟಿ ಟವಲ್ ತಲಿ ಮೇಲೆ.
ಓಕೆ, thank you ಅಂತ ಹೇಳ್ತಾ ಜೋರದ ಚಪ್ಪಳೆಗಳು ಬರ್ಲಿ.
ಅಬಾ ಹುಲಿ ಬಂದ್
ಈಗ ನೇರವಾಗಿ ನಮ್ಮ ಉತ್ತರ ಕರ್ನಾಟಕದ ಜಾನಪದ ಜನ, ನೇರ ನುಡಿಯ ಜಾನಪದ ಹಮ್ಮೀರ ಮುತ್ತು ಹಳ್ಯಾಳ್ ಅವರ ಕಡೆ ಸೇರಿ ಒಂದು ಅದ್ಭುತವಾದ ಗೀತೆನ ಪ್ರಸ್ತುತ ಪಡ್ತಾನೆ. ಒಂದ್ಸರಿ ಜೋರ ಚಪ್ಪಳೆಗಳು ಬರ್ಲಿ ಮುತ್ತು ಹಳ್ಯಾಳ್ ಮಾಮಾಜಿ ಅವರಿಗೆ.
ಹೌದು, ಕ್ರೇಜ್ ಇದು ನೋಡಪ್ಪ, ಬೆಂಕಿ ಅಪ್ಪ ನೀನು.
ಹಲೋ.
Thank you ರೀ.
ಪದ ಕಲಾ ಪ್ರೇಮಿಗಳಿಗೆ ನಿಮ್ಮ ನೇರ ನೋಡಿ ಜಾನಪದ ಗಾಯಕ ಮುತ್ತು ಎಸ್ ಹಳ್ಯಾಳ್ ಮಾಡುವ ಅನಂತ ಕೋಟಿ ನಮಸ್ಕಾರಗಳು. ನೀವ್ ಹೆಂಗ್ ಬಂದನ್ ಬ್ಯಾಡ್ರಿ, ಯಾಕಂದ್ರ ಮೈಲಾರಿ ಅಣ್ಣಾಜಿ ಈಗ ಸ್ವಲ್ಪ.
ಕಾರಣಾಂತರದಿಂದ ಬರ್ಲಾಕ್ ಆಗಿಲ್ಲ. ಆ ಒಂದು ಸ್ಥಾನಕ್ಕ ಇಲ್ಲಿ ಕರ್ಸ್ಯಾರ ಅನ್ನಾರ. ಬಾಳ ರಿಕ್ವೆಸ್ಟ್ ಮಾಡ್ಕೊಂಡು ಓಕೆ, ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಎಲ್ಲಾ ಕಲಾವಿದರ ಮ್ಯಾಗ ಹಿಂಗ ಇರ್ಲಿ ಅಂತ ಹೇಳ್ತಾ ಒಂದು ಗೀತೆ ಕೇಳಿ ಆನಂದಿಸಿ.
ಎಲ್ಲರೂ ಹೆಂಗದಿರಿ? ಆರಾಮದಿರಿ? ಎಲ್ಲಿ ಹೋಗಾಕದಾರ ಕಾಣಲ್ಲಾಗಿರಲ್ಲ. ಓ, ಅಲ್ಲಿ ಕೂತಿರನು?
ಹುಡುಗರು ಅವನವನು ಚಂತನ ಬೆಳತನ ರಾತ್ರಿ ಅಳೋದು ಕುಡಿಯೋದು ನಾವ ಮಾಡೋದೆಲ್ಲ. ಒಂದ್ ನಿಮಿಷ ಕುಡಿದ್ರೇನ್ ನೀವು ನಮ್ಮ ಸಂಬಂಧ? ಕುಡ್ದಾರ ಇವ್ರು? ಕುಡಿಯೋರ್ ಯಾರು? ಅಳೋರ್ ಯಾರು? ಲಾಸ್ಟಿಗೆ ಸಾಯೋರ್ ಯಾರು? ಇವ್ರು ಅವ್ರು ಇವ್ರೇನ್ ಮಾಡ್ಯಾರ್ರಿ? ಬರೀ ಒಂದ್ ಆಡ ಆಡ್ತಾರಂತ ಕರ್ಮ ಅದ ನಮ್ಮದು. ಹಾ, ಓಕೆ, thank you ಅಂತ ಹೇಳ್ತಾ ಏನ್ರ ಮಾತಾಡ್ತೀರೇನ್ರಿ?
ಹಲೋ, ಏನಿಲ್ಲ, ಆಮೇಲೆ ಮಾತಾಡ್ತೇನೆ.
ಏನಿಲ್ಲ. ಓಕೆ, thank you ಅಂತ ಹೇಳ್ತಾ ಒಂದು ಅದ್ಭುತವಂತ ಗೀತೆಗೆ ಧ್ವನಿ ಇದೀವಿ, ಕೇಳಿ ಎಂಜಾಯ್ ಮಾಡಿ ಬಿಡು ಮಾಮ ಟ್ರ್ಯಾಕ್.